ಮಳೆಗಾಲದಲ್ಲಿ ಕುಸಿತಗೊಂಡಿದ್ದ ಸೇತುವೆ ಪುನರ್ ನಿರ್ಮಾಣ ಕಾಮಗಾರಿ ವಿಳಂಬವಾಗುತ್ತಿರುವುದಕ್ಕೆ ಬೇಸತ್ತ ರೈತರು ತಾನು ಸಾರಿಗೆ ವಾಹನ ಸಂಚರಿಸಲು ಬಿಟ್ಟುಕೊಟ್ಟಿದ್ದ ತನ್ನ ಜಮೀನಿನ ಮಾರ್ಗವನ್ನ ಬಂದ್ ಮಾಡಿದ ಘಟನೆ ಚಾಮರಾಜನಗರ ಜಿಲ್ಲೆಯ ಹನೂರಿನಲ್ಲಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ಲೊಕ್ಕನಹಳ್ಳಿ ಮುಖ್ಯ ರಸ್ತೆಯಲ್ಲಿನ ಸೇತುವೆ ಕಾಮಗಾರಿ 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆರಂಭವಾಗಿ ಕಳೆದ 3 ವರ್ಷ ಕಳೆದರೂ ಸಹ ಪೂರ್ಣವಾಗದ ಹಿನ್ನೆಲೆ ಈ ಮಾರ್ಗದಲ್ಲಿ ವಾಹನ ಸಂಚಾರಕ್ಕೆ ತಾತ್ಕಾಲಿಕವಾಗಿ ಖಾಸಗಿ ಜಮೀನಿನ ಮೂಲಕ ತೆರಳಲು ಅನುಮತಿಯನ್ನು ಪಡೆಯಲಾಗಿತ್ತು. ಆದರೆ ಕಾಮಗಾರಿ ಪೂರ್ಣಗೊಳ್ಳುವುದರಿರಲಿ ಕೆಲಸವೇ ಪ್ರಾರಂಭವಾಗದೇ ಇರುವುದರಿಂದ ಬೇಸತ್ತ ರೈತರು ತಮ್ಮ ಜೀವನೋಪಾಯಕ್ಕಾಗಿ ಕೃಷಿ ಮಾಡಲು ಜಮೀನಿನಲ್ಲಿದ್ದ ತಾತ್ಕಾಲಿಕ ರಸ್ತೆ ಮಾರ್ಗವನ್ನು ಜೆಸಿಬಿ ಮೂಲಕ ಬಂದ್ ಮಾಡಿದ್ದಾರೆ. ಇದರಿಂದ ವಾಹನ ಸಂಚಾರಕ್ಕೆ ಅಡ್ಡಿಯಾದಂತಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಸೇತುವೆ ನಿರ್ಮಾಣಕ್ಕೆ ಕ್ರಮ ವಹಿಸಬೇಕಾಗಿದೆ.
ವಾಪಸ್ ತೆರಳಿದೆ ಅಂತ ಮಾಡ್ಬಿಡೋದು.
ಎಸ್ಟಿಮೇಟ್ ಕಾಸ್ಟು ಜಾಸ್ತಿ ಆಗಲ್ಲ. ಓಕೆ. ಆಯ್ತಾ? ಅದು ಸರ್ಕಾರ ಪುನಃ ರೀಟೆಂಡರ್ ಮಾಡಿ ಕೆಲಸ ಕೊಡಬೇಕು.